ಹಾಯ್ ಹಲೋ, ನೀವು ನೋಡ್ತಾ ಇದ್ದೀರಾ Sanchari Ram ಯೂಟ್ಯೂಬ್ ಚಾನಲ್. ಇದು ಕುಣಿಗಲ್ ಹೈವೇ. ಈ ಹೈವೇಲಿ ಯಾವುದೆಲ್ಲ ವ್ಯೂ ಪಾಯಿಂಟ್ ಸಿಗುತ್ತೆ, ಏನೆಲ್ಲ ಚೆನ್ನಾಗಿರುತ್ತೆ ಅಂತ ನೋಡ್ಕೊಂಡು ಹೋಗೋಣ. ಕೀ ಸ್ಟಾರ್ಟ್ ಮಾಡಿಬಿಟ್ಟು ಆಂಜನೇಯನ್ ನೆನೆಸ್ಕೊಂಡು ಹೋಗೋಣ ಬನ್ನಿ ಒಂದು ರೈಡು. ಹಾಗೆ ನನ್ನ ಹಿಂದೆ ನೀವೇನು ನೋಡ್ತಾ ಇದ್ದೀರಾ, ಹೈವೇಯಿಂದ ಇರೋ ಈ ಕಲ್ಲು, ಈ ಮೇಲ್ಗಡೆಯಿಂದ ಈ ಹೈವೇ ವ್ಯೂ ಹೆಂಗ್ ಸಿಗುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಇಷ್ಟು ಚೆನ್ನಾಗಿರೋ ಜಾಗನ ನೀವು ಹೈವೇಲೇ ಹೋಗ್ತಾ ಇರ್ತೀರಾ, ಬಟ್ ಆದ್ರೂ ನೋಡಿರಲ್ಲ. ಏನಂತೀರಾ? ಮಸ್ತಾಗೈತೆ ವ್ಯೂ. ಆ ಬಂಡೆ ಕಾಣಿಸ್ತೈತಲ್ಲ ಅಲ್ಲಿ, ಅಲ್ಲೂ ಹೋಗೋಣ. ಫಸ್ಟ್ ಇಲ್ಲಿಂದ ನೋಡೋಣ ಹೇಗ ಅನಿಸ್ತಾ ಇದೆ. ಮೇಲ್ಗಡೆನೂ ಹೋಗ್ಬೋದು. ಹೈವೇ ಹೈವೇ ಪಕ್ಕದಲ್ಲಿ ಬಂದಿದ್ದೀನಿ. ಹೆಲ್ಮೆಟ್ ತೆಗ್ದು ಒಳ್ಳೆ ಗಾಳಿ ತಗೋಣ. ಹತ್ತನ, ಇನ್ನೂ ಮೇಲೆ ಹತ್ತನ. ಇಷ್ಟೇ ನೋಡಿ. ಹೂ ಇಲ್ಲಿಂದ ಕುಣಿಗಲ್ ಟು ಬೆಂಗಳೂರು ಹೈವೇ ಒಂದು ಟೈಮ್ ಲ್ಯಾಪ್ಸ್ ತಗೋಣ, ಯಾವ ರೀತಿ ಸಿಗುತ್ತೆ ಅಂತ. ನಮ್ಗಳಿಗೆ ಈ ರೀತಿ ಪ್ರಕೃತಿ ಸಿಗೋದೇ ಹೆಚ್ಚು. ಆ ಜಾಗಕ್ಕೆ ಹೋಗಿ ಈ ರೀತಿ ಪ್ಲಾಸ್ಟಿಕ್ಗಳು, ಆಮೇಲೆ ಮದ್ಯಪಾನ ಮಾಡ್ಬಿಟ್ಟು ಬಾಟ್ಲುಗಳು ಹೊಡೆದಾಕ್ ಬರೋದು, ಈ ರೀತಿ ಎಲ್ಲ ಮಾಡಿದಾಗ ಎಲ್ಲೋ ಒಂದು ಕಡೆ ನಿಮಗೆ ಅನ್ಸಲ್ವಾ, ಹಾಂ, ದೇವ್ರು ಕೊಟ್ಟಿರೋ ಪ್ರಕೃತಿನ ನಾವೇ ಹಾಳು ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ರಿಲೀಸ್ ಆಗಿರೋ ಕಲ್ಕಿ ಸಿನಿಮಾದಲ್ಲೂ ನೀವೇ ನೋಡಿದ್ದೀರಾ, ಶುದ್ಧ ಗಾಳಿಗೋಸ್ಕರ ಹೆಂಗೆಲ್ಲ ಹೊಡೆದಾಡ್ತಾರೆ. ಹಾಂ, ಎಲ್ಲ ತಿಳ್ಕೊಂಡು ನೀವು ಈ ಥರ ಮಾಡೋದು ತಪ್ಪು. ದಯವಿಟ್ಟು ನೀವೆಲ್ಲೇ ಹೋಗಿ ಹೊರಗಡೆ ಎಲ್ಲೇ ಸುತ್ತಾಡಿ ಹೆಂಗೇ ಇರಿ, ಅದು ನಿಮ್ಮ ನಿಮ್ಮ ಅಭಿಪ್ರಾಯ. ಬಟ್ ಪ್ಲಾಸ್ಟಿಕ್ಗಳನ್ನ ಕಡಿಮೆ ಬಳಸಿ. ಹಾಗೇನೆ ಚಿಕ್ಕ ಹುಡುಗರಿಗೆಲ್ಲ ನಾವು ಓದಿರ್ತೀವಿ, ಶುದ್ಧ ಗಾಳಿ ನಮ್ಮೆಲ್ಲರ ಹಕ್ಕು ಅಂತ. ಈ ರೀತಿ ಕಾರ್ಖಾನೆಗಳಲ್ಲಿ ಹೊಗೆ ಬಂದಾಗ ಏನು ಮಾಡಂಗಿದ್ದೀವಿ? ನಾವು ಓದಿರೋ ಪ್ರಕಾರ ಆಗಿನ ಇದರಲ್ಲೇನೆ ಶುದ್ಧ ಗಾಳಿ ನಮ್ಮೆಲ್ಲರ ಹಕ್ಕು. ಆ ಹೊಗೆ ಬರುವ ಚಿಮ್ನಿ ಕಡೆಯಿಂದ ಅದ್ರ ಮೇಲೆ ಹತ್ತಿ ಎಲ್ಲ ಶುದ್ಧ ಗಾಳಿ ನಮ್ಮೆಲ್ಲರ ಹಕ್ಕು ಅಂತ ಬರಿತಾ ಇದ್ವಿ ಅಂತ ಓದಿರೋ ನೆನಪಿದೆ. ಬಟ್ ಈಗಿನ ಇದರಲ್ಲಿ ಶುದ್ಧ ಗಾಳಿ ಎಲ್ಲ ಶುದ್ಧವಾದ ನೀರೇ ಸಿಗ್ತಾ ಇಲ್ಲ. ಏನಂತೀರಾ? ಹಾಗೆ ಇಂಥ ಒಳ್ಳೆ ಪ್ರಕೃತಿ ಎಲ್ಲೂ ಯಾರಿಗೂ ಸಿಗಲ್ಲ, ನಮಗೆ ಸಿಕ್ಕಿದೆ. ಅದನ್ನು ಆದಷ್ಟು ಉಳಿಸ್ಕೊಳಕ್ಕೆ ಪ್ರಯತ್ನ ಪಡೋಣ. ನಾವೇನು ಸಾಧನೆ ಮಾಡ್ತೀವಿ ಅನ್ನೋದು ಬರಲ್ಲ, ನಾವೇನು ಉಳಿಸಿದೀವಿ ನಮ್ಮ ಮುಂದಿನ ಪೀಳಿಗೆಗೆ ಅನ್ನೋದು ಬರುತ್ತೆ. ದಯವಿಟ್ಟು ಒಳ್ಳೆ ಪ್ರಕೃತಿನ ಉಳಿಸ್ಕೊಳ್ಳಿ. ತೋರಿಸಿದ್ನಲ್ಲ, ಈ ಬಂಡೆ ಕಡೆ ಬಂದರೆ ಈ ಕಡೆ ಫಾರ್ಮಿಂಗ್ ಉಳ್ಳಿ ಗಿಡ ಹಾಕೋರೆ. ಇನ್ನು ಆ ಕಡೆ ಹೋದು ಅಂದರೆ ಒಳ್ಳೆ ಜಾಗ ಐತೆ, ಒಳ್ಳೆ ಪ್ರಕೃತಿ. ಮಳೆಗಾಲದಲ್ಲಿ ಅಷ್ಟೇ ಇಂಥ ಸೌಂದರ್ಯವಾದ ಪ್ರಕೃತಿ ಸಿಗೋದು. ಇನ್ನು ಬೇಸಿಗೆ ಬಂತು ಅಂತಿದ್ದಂಗೆ ಎಲ್ಲ ಒಣಗೋಗುತ್ತೆ. ಕಾರಣ ನೀರಿಲ್ಲ, ಯಥೇಚ್ಛ ಬಿಸಿಲು. ಹಾಂ, ಸ್ವಲ್ಪ ಮುಂದಿನ ಪೀಳಿಗೆಗೆ ಹೋಗಿ ಉಳಿಸ್ಕೊಬೇಕು. ಒಂದು ಜಾಗ ತೋರಿಸ್ತೀನಿ. ಆ ಜಾಗ ಇದು ಅಷ್ಟೇ ಹೈವೇ ಮಗ್ಲಲ್ಲೇ ಇರೋದು. ಬಟ್ ಪ್ರ ಯಾರೂ ಆ ಜಾಗಕ್ಕೆ ಹೋಗಿರಲ್ಲ, ಮೇಲ್ಗಡೆ ಹತ್ತಿರಲ್ಲ. ಈಗ ಇಲ್ಲೇನು ಕಾಣಿಸ್ತೈತೋ ಈ ಜಾಗ ರಾತ್ರಿ ಹೊತ್ತು ಲೈಟ್ ಹಾಕ್ತಾರೆ. ಲೈಟ್ ಹಾಕಿದಾಗ ಸಿಕ್ಕಾಪಟ್ಟೆ ಸುಂದರವಾಗಿ ಕಾಣಿಸ್ತದೆ, ಚಿನ್ನದ ಗೋಪುರ ಥರ ಕಾಣಿಸ್ತದೆ ಇದು. ಇದು ಹೈವೇ ಪಕ್ಕದಲ್ಲಿರೋದು. ಜಾಗ ಸಿಕ್ಕಿದ್ರೆ ನೋಡ್ಕೊಂಡು ಹೋಗ್ಬಿಡೋಣ ಬನ್ನಿ. ಇಲ್ಲಿ ಇವಾಗ ಏನು ನೋಡ್ತಿರೋ ಇದು ಪಾಕಶಾಲ. ನನ್ನ ಹಿಂದೆ ಇರೋದು ಪಾಕಶಾಲ. ಅದು ಪಾಕಶಾಲದ ಆಪೋಸಿಟ್ ಬರ್ತಿದ್ದಂಗೆನೆ ಇಲ್ಲೊಂದು ಗುಡ್ಡ ಕಾಣಿಸ್ತೈತೆ, ಓಕೆನಾ? ಅಲ್ಲಿ ಅಲ್ಲಿ ತುದೀಲೊಂದು ಇದನ್ನ ಇಕ್ಕಿದ್ರು, ಕರ್ನಾಟಕ ಫ್ಲಾಗ್ನ. ಅದು ಗಾಳಿಗೆ ಕಿತ್ಕೊಂಡು ಹೋಗ್ಬಿಟ್ಟೈತೆ, ಓಕೆನಾ? ಆ ಕರ್ನಾಟಕ ಫ್ಲಾಗ್ ಇಟ್ಟ ನಂದೊಂದು ಹ್ಯಾಟ್ಸಾಪು. ಏನಕ್ಕಂದ್ರೆ ಹೈವೇಲಿ ಹೋಗಿ ಬರೋರೆಲ್ಲ ಫ್ಲಾಗ್ ನೋಡ್ತಾ ಇದ್ರು, ನಾನು ಸಹ ನೋಡ್ಕೊಂಡು ಹೋಗ್ತಾ ಇದ್ದೆ ಇದೇ ರೋಡಲ್ಲಿ. ಈಗ ವ್ಯತ್ಯಾಸ ಅಂದರೆ ಆ ಫ್ಲಾಗ್ ಇವಾಗ ಕಾಣಿಸ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನಾನು ಆ ಫ್ಲಾಗ್ ಇಡ್ತೀನಿ, ನಾನೇ ಇಡ್ತೀನಿ ಆ ಫ್ಲಾಗು. ಅದಕ್ಕೋಸ್ಕರ ಆದ್ರೂ ಕುಣಿಗಲ್ ಸುತ್ತಮುತ್ತ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, let's go ಮುಂದೆ. ಒಟ್ನಲ್ಲಿ ಆ ಫ್ಲ ಆ ಜಾಗಕ್ಕೆ ನಾನೇ ಫ್ಲಾಗ್ ಇಡಬೇಕು ನೆಕ್ಸ್ಟ್ ಟೈಮು. ಆ ಫ್ಲಾಗ್ ಇಡೋದನ್ನು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅವಾಗಾದರೂ ನೋಡ್ಬಿಟ್ಟು ನಾನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬೇ ನನಗೆ ಮೋಟಿವೇಶನು. ಹಾಂ, ಲೈಟ್ಸ್ ಹೋಗೋಣ. ನೀವಿಲ್ಲಿ ಇವಾಗ ಏನು ನೋಡ್ತಾ ಇದ್ದೀರೋ ಇದೇ ಕುಣಿಗಲ್ ಕೆರೆ. ಕೆರೆನ ಎಲ್ಲರೂ ನೀವು ಗೂಗಲ್ಲು ಮತ್ತು ಯೂಟ್ಯೂಬಲ್ಲಿ ನೋಡಿರ್ತೀರ. ಆದರೆ ಈ ಕೆರೆಯ ಕೋಡಿ ಯಾವ ರೀತಿ ಇದೆ ಹಾಗೇನೆ ಈ ಕೆರೆ ಸರಿಸುಮಾರು ಸಾವಿರದ ಮುನ್ನೂರ ಹೆಕ್ಟೇರ್, ಅಂದರೆ ಎರಡು ಕಿಲೋಮೀಟರ್ ಉದ್ದ ಮತ್ತು ಅಗಲದಷ್ಟು ವಿಸ್ತೀರ್ಣ ಹೊಂದಿರಬಹುದು. ಹಾಗೆಯೇ ಈ ಕೆರೆ ನೀರಿಗೆ ಅದೆಷ್ಟೋ ಟಿ ಎಮ್ ಸಿ ನೀರು ಬೇಕು. ಕೆಲವು ವರ್ಷಗಳು ತುಂಬೇ ಇರಲಿಲ್ಲ. ಲಾಸ್ಟ್ ವರ್ಷ ಕೋಡಿ ಬಿದ್ದಿತ್ತು. ಆದರೆ ಈ ವರ್ಷ ತುಂಬ ಬಿಸಿಲಿನಿಂದ ಕೆರೆಯಲ್ಲಿ ಇನ್ನೂ ಕಡಿಮೆ ನೀರಿದೆ. ಹಾಗೆ ಇಲ್ಲಿ ಪ್ರತಿ ಸಲ ಹೇಳೋದು ಅದೇ, ಪ್ಲಾಸ್ಟಿಕ್ ವಸ್ತುಗಳು, ಹಳೆ ಬಟ್ಟೆಗಳನ್ನ ತಗೊಂಬಂದು ಕೆರೆಗೆ ಎಸಿತೀರ, ಇಲ್ಲಿನ ಜಲಚರಗಳೆಲ್ಲ ಹಾಳಾಗ್ತವೆ. ಅದು ಹಾಗೆ ನೋಡ್ತಾ ಇದ್ದರೆ ಬೇಜಾರಾಗುತ್ತೆ. ಹಾಗೆ ಇಲ್ಲಿ ನೋಡ್ತಿದ್ದೀರಲ್ಲ ಕಲ್ಲು, ಈ ಕಲ್ಲು ಮೇಲೆ ಅದೆಷ್ಟೋ ಟಿ ಎಮ್ ಸಿ ನೀರುಗಳೆಲ್ಲ ಹರಿದೋಗ್ಬಿಟ್ಟಿದೆ. ಆ ನೀರು ಬರೋ ರಭಸಕ್ಕೆ ಇಲ್ಲಿ ನೋಡಿ ಕಲ್ಲುಗಳು, ಹಳೇ ಹಾಸಿಗೆ ಕಲ್ಲುಗಳು ಈ ರೀತಿ ಕೊರ್ದಿ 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 ಒದೆ ತಿಂದಿ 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 ಈ ರೀತಿ ಆಗೋಗಿದೆ ನೋಡಿ. ಕಲ್ಲುಗಳೆಲ್ಲ ನೀರಿನ ರಭಸಕ್ಕೆ ಈ ಥರ ಆಗಿರೋದು, ಬಿಸಿಲಿಗೆ ಎದ್ದೋಗಿರೋದು. ಹಾಗೇನೆ ಈ ಜಾಗದಲ್ಲಿ ತುಂಬ ಅಂದರೆ ಯಾವ ರೀತಿ ಹೇಳ್ಬೇಕಂದ್ರೆ ಎಲ್ಲ ಫುಲ್ಲು ಗಲೀಜು ಮಾಡಿರ್ತಾರೆ. ಈ ಇದಕ್ಕೆ ಈ ಕೆರೆಗೆ ಅಂತಲೇ ಒಂದು ಹಿಸ್ಟ್ರಿ ಇದೆ, ಆ ಹಿಸ್ಟ್ರಿನ ಹಾಳು ಮಾಡಿದ್ದಾರೆ. ಹಾಗೆ ನೋಡಿ, ನಿಮ್ಗೆ ಇನ್ನೂ ನೀಟಾಗಿ ತೋರಿಸ್ಬೇಕು ಅಂದರೆ ನೀರು ಬಂದು ಹೊಡೆದಿರೋ ರಭಸಕ್ಕೆ ಕಲ್ಲು ಯಾವ ರೀತಿ ಆಗಿದೆ ಅಂತ ನೋಡಿ. ಈ ರೀತಿ ಆಗಿದೆ ಕಲ್ಲುಗಳೆಲ್ಲ. ಈ ರೀತಿ ನೀರಿನ ರಭಸಕ್ಕೆ ಈ ಥರ ಚೂಪ್ ಚೂಪಾಗಿ ಆಗೋಗಿದೆ ನೋಡಿ. ಎಲ್ಲ ಹಾಳು ಮಾಡಿದ್ದಾರೆ ಹಳೆ ಬಟ್ಟೆಗಳನ್ನೆಲ್ಲ ಎಸ್ತಿ. ಹಾಗೆ ಬಂದರೆ ಈ ಕೆರೆ ನಾನು ಹೇಳ್ದಂಗೆ ಸರಿಸುಮಾರು ವಿಸ್ತೀರ್ಣ ಈ ರೀತಿ ಇದೆ. ಎರಡು ಕಿಲೋಮೀಟರ್ ಅಗಲದಷ್ಟು, ಸಾವಿರದ ಮುನ್ನೂರ ಇಪ್ಪತ್ತೊಂದು ಹೆಕ್ಟೇರ್ ಇದೆ ಕುಣಿಗಲ್ ದೊಡ್ಡ ಕೆರೆ ಅಂತ. ಇದ್ರ ಹಿಂದೆನೂ ಏನೋ ಕಿತ್ತಿರೋ ರೀತಿ ಇದೆ. ಇದು ಸಹ ಹಳೆಯ ಕಲ್ಲು, ಇನ್ನೂ ಆ ಕಲ್ಲು ಹಾಗೆ ಇದೆ. ಹಾಗೆ ಬಂದರೆ ಇಲ್ಲಿ ಶಿವನ ವಿಗ್ರಹವಿದೆ. ಯಾರೋ ದಿನ ಪ್ರತಿದಿನ ಬಂದು ಪೂಜೆ ಮಾಡ್ತಾರೆ. ಇಲ್ಲಿಗೆ Bengaluru to Kunigal vlog end. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಏನಂತೀರಾ? ಬಾಯ್ ಬಾಯ್.